ಹಲೋ ವೀವರ್ಸ್, ನಾನಿವತ್ತು ನಿಮಗೆ ಮೈಸೂರು ಪಾಕ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಈ ರೆಸಿಪಿನ ಕೊನೆವರೆಗೂ ಮಿಸ್ ಮಾಡ್ದಲೇ ನೋಡಿ. Welcome back to my channel Anu's kitchen aroma. First ನಾವು ಕಡಲೆ ಹಿಟ್ಟನ್ನ ಒಂದು ಕಪ್ಪು ತೊಗೊಂಡ್ರೆ ಅದೇ ಸೈಜ್ ಕಪ್ಪೇನೇ ಎಲ್ಲ ಮೆಜರ್ಮೆಂಟ್ಗೂ ತೊಗೋಬೇಕು. ಅಂದರೆ ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಕಪ್ಪು ಸಕ್ಕರೆ ತೊಗೋಬೇಕು, ಒಂದು ಕಪ್ಪು ತುಪ್ಪ, ಒಂದು ಕಪ್ಪು ರಿಫೈನ್ಡ್ ಆಯಿಲು ಮತ್ತು ಒಂದು ಕಪ್ಪು ನೀರು ತೊಗೋಬೇಕು. ಅಥವಾ ನಿಮಗೆ ಬೇಕು ಅಂತಂದರೆ ಒಳ್ಳೆ ಫ್ಲೇವರ್ ಬರಬೇಕು, ಸಾಫ್ಟಾಗಿ ಬರಬೇಕು ಅನ್ನೋದಾದರೆ ಒಂದೂವರೆ ಕಪ್ಪು ತುಪ್ಪ ತಗೊಳ್ಳಿ, ಅರ್ಧ ಕಪ್ಪು ರಿಫೈನ್ಡ್ ಆಯಿಲ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಕಡಲೆಕಾಯಿ ಎಣ್ಣೆ ಎಲ್ಲ ತೊಗೋಬಾರ್ದು, ಅದೊಂಥರ ಸ್ಮೆಲ್ ಬರುತ್ತೆ. ಅದರಿಂದ ಇಲ್ಲಿ ನಾನು ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಭಾಗ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ನಾವಿಲ್ಲಿ ಏನು ಸಕ್ಕರೆ ತೊಗೊಂಡಿರ್ತೀವೋ ಎರಡು ಭಾಗ, ಆ ಒಂದು ಭಾಗ ನೀರಿನಲ್ಲಿ ಕರ್ಗಕ್ಕೆ ಇಟ್ಬಿಡಬೇಕು. ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಬೇಕು. ಅದನ್ನು ಕರ ಕರಗೋ ಅಷ್ಟರಲ್ಲಿ ನಾವು ಎಣ್ಣೆ ತೊಗೊಂಡಿರ್ತೀವಲ್ಲ, ಎಣ್ಣೆ ಅಥವಾ ತುಪ್ಪ ಏನಾದರೂ ಅದರಲ್ಲಿ ಅರ್ಧ ಭಾಗದಷ್ಟು ಕಡಲೆ ಹಿಟ್ಟಿಗೆ ಹಾಕ್ಕೊಂಡು ಕಲಿಸ್ಕೋಬೇಕು. ಅಂದರೆ ಎಣ್ಣೆ ಕಡಿಮೆ ತೊಗೊಂಡಿರ್ತೀವಿ, ತುಪ್ಪ ಜಾಸ್ತಿ ತೊಗೊಂಡಿರ್ತೀವಲ್ಲ, ಸೊ ಅದರಿಂದ ನಾವು ಫಸ್ಟು ಅದನ್ನು ಅರ್ಧ ಭಾಗ ತೊಗೊಂಡು ಚೆನ್ನಾಗಿ ಕಡಲೆ ಹಿಟ್ಟನ್ನ ಗಂಟಿಲ್ದಾಗೆ ಕಲಿಸ್ಕೋಬೇಕು. ನೀವು ಕಡಲೆ ಹಿಟ್ಟು ಕಲಿಸ್ಬೇಕಾದ್ರೆ ಕಡಲೆ ಹಿಟ್ಟು ರೂಮ್ ಟೆಂಪ್ರೇಚರಲ್ಲಿರಬೇಕು. ಅದು ಫ್ರಿಜ್ಜಿಂದ ತೆಗೆದು ಇಮ್ಮಿಡಿಯೇಟಾಗಿ ಅದನ್ನು ಕಲಸೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕುದೀತಾ ಇರೋವಂಥ ಸಕ್ಕರೆ ನೀರಿಗೆ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡಿರೋವಂಥ ಕಡಲೆ ಹಿಟ್ಟನ್ನು ಬೆರೆಸ್ತಾ ಬರಬೇಕು. ಅಕಸ್ಮಾತ್ ನೀವು ಫ್ರಿಜ್ಜಿಂದ ತೆಗೆಯೋದೇ ಆದರೆ ಕಡಲೆ ಹಿಟ್ಟನ್ನು ಸ್ವಲ್ಪ ಬಾಣಲೀಲಿ ಇಟ್ಕೊಂಡು ಬೆಚ್ಚಗೆ ಮಾಡ್ಕೊಳ್ಳಿ. ಅಂದರೆ ಸುಮ್ಮನೆ ಮುಟ್ಟಿದ್ರೆ ಸ್ವಲ್ಪ ವಾರ್ಮ್ ಆಗಿರಬೇಕು, ಆ ಥರ ತೊಗೊಂಡು ಅದನ್ನು ಈ ಥರ ಎಣ್ಣೆಯಲ್ಲಿ ಕಲಸಿ ಇಟ್ಕೊಂಡ್ಬಿಟ್ಟು ಕುದೀತಾ ಇರೋ ಸಕ್ಕರೆ ಪಾಕಕ್ಕೆ, ಅಂದರೆ ಒಂದೇಳೆ ಸಕ್ಕರೆ ಪಾಕ ಅಂತಾರಲ್ಲ ಆ ಥರ ಬಂದರೂ ಪರವಾಗಿಲ್ಲ, ಚೆನ್ನಾಗಿ ಸಕ್ಕರೆ ಕರಗಿಬಿಟ್ಟು ಒಂದು ನಾಲ್ಕೈದು ಕುದಿ ಬಂದರೂ ಪರವಾಗಿಲ್ಲ. ಈ ಕಡ್ ಕಲ ಕಲಿಸ್ಕೊಂಡಿರೋಂಥ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಕೈ ಬಿಡ್ದಾಗೆ ತಿರುಗಿಸ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಅದನ್ನು ಚೆನ್ನಾಗಿ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಕಚ್ಬಿಡುತ್ತೆ. ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಆ ಮೀಡಿಯಮ್ ಉರಿ ಇಟ್ಕೊಂಡೇನೆ ಮಾಡ್ಕೋಬೇಕು. ಮತ್ತು ತಿರುಗಿಸ್ತಾ ತಿರುಗಿಸ್ತಾ ಏನು ನಾವು ಒಂದು ಕಪ್ಪು ಒಂದೂವರೆ ಕಪ್ಪಷ್ಟು ತುಪ್ಪ ಇಟ್ಕೊಂಡಿರ್ತೀವೋ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ಹದಕ್ಕೆ ಬರುತ್ತೆ. ತುಂಬ ಸಾಫ್ಟಾಗಿ ಬರಬೇಕಾದ್ರೆ ಇದೇ ಹದಕ್ಕೆ ಹಾಕ್ಕೊಳ್ಳಿ, ಅಥವಾ ಸ್ವಲ್ಪ ಇನ್ನೊಂಚೂರು ಹಾರ್ಡಾಗಿ ಬರಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಬಿಟ್ಟು ಒಂಚೂರು ಗಟ್ಟಿಗಾಗಿದ್ಮೇಲೆ ನಾವು ಏನು ನಾವು ಬೇಕಾಗಿರೋ ಅಂಥ ಕಂಟೈನರ್ಗೆ ತುಪ್ಪ ಸವರ್ಬಿಟ್ಟು ಹಾಕ್ಕೊಂಡು ಬಗ್ಗಿಸ್ಕೊಳ್ಬೇಕು. ಮತ್ತು ಸ್ವಲ್ಪ ಅದು ಬೆಚ್ಚಗಿರೋವಾಗಲೇನೆ ನಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೋಬೇಕು. ಸ್ವಲ್ಪ ಆರಿದ ಮೇಲೆ ಉಲ್ಟಾ ಮಾಡಿಕೊಂಡು ಅದನ್ನು ಮೇಲ್ಗಡೆ ಸ್ವಲ್ಪ ಎರಡು ಟ್ಯಾಪ್ ಮಾಡಿದ್ರೆ ನೀಟಾಗಿ ಪೀಸೆಲ್ಲ ಬಿಚ್ಕೊಳ್ಳುತ್ತೆ.
ಎಷ್ಟು
ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಬೇಕಾದರೆ ಸ್ವಲ್ಪ ಪೀಸ್ ಹಾರ್ಡಾಗಿ ಬೇಕಂತಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಟು ಸ್ವಲ್ಪ ಗಟ್ಟಿಗೂ ಮಾಡ್ಕೋಬೋದು. ನಾನು ಎರಡು ಟ್ರಿಪ್ ಮೈಸೂರು ಪಾಕ್ ಮಾಡಿದೆ. ಇದರಲ್ಲಿ ಒಂದು ಬಂದು ತುಪ್ಪ ಜಾಸ್ತಿ ಹಾಕಿ ಮಾಡಿದ್ದೆ, ಇನ್ನೊಂದರಲ್ಲಿ ಸ್ವಲ್ಪ ತುಪ್ಪ ಕಡಿಮೆ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಸ್ಟವ್ ಮೇಲೆ ತಿರುಗಿಸ್ಕೊಂಡು ಸ್ವಲ್ಪ ಅದು ಗಟ್ಟಿಗೆ ಬಂದಮೇಲೆ ನಾನು ಆಕಾರಕ್ಕೆ ಒಂದು ಟ್ರೇಗೆ ಬಗ್ಗಿಸ್ಕೊಂಡು ನನಗೆ ಬೇಕಾಗಿರೋ ಆಕಾರಕ್ಕೆ ಮಾಡ್ಕೊಂಡಿದ್ದೆ. ನೋಡಿ, ಈ ಥರ ಇದು ಒಂದು ಸ್ವಲ್ಪ ಗಟ್ಟಿ ಬಂತು, ಆದರೆ ಇದೂ ತುಂಬ ಚೆನ್ನಾಗಿತ್ತು. ಇದರಲ್ಲಿ ನಾನು ತುಪ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಫಸ್ಟ್ ಮಾಡಿದಾಗ ನಾನು ತುಪ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತದು. ಸೇಮ್ ವೆಂಕಟೇಶ್ವರ ಸ್ವೀಟ್ ಸ್ಟಾಲಲ್ಲಿ ಹೆಂಗಿರುತ್ತೋ ಆ ಥರ ಮೈಸೂರು ಪಾಕ್ ಬರುತ್ತೆ.
ನಾನು ಎರಡು ಸತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಇದು ತುಪ್ಪ ಜಾಸ್ತಿ ಹಾಕಿರುವಂಥ ಮೈಸೂರು ಪಾಕು ತುಂಬ ಸಾಫ್ಟಾಗಿ ಬಂದಿತ್ತು. ಇದು ಆರಿದ ಮೇಲೆ ಹುಷಾರಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಪೀಸ್ ಎಲ್ಲ ಒಂಥರ ದೊಡ್ಡ ದೊಡ್ಡದಾಗಿ ಬರೋಲ್ಲ, ಸಣ್ಣ ಪೀಸ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. Thanks for watching Anu's Kitchen Aroma.